ನೋಡಿ ಕರು ಇದೆ. ಹೆಂಗಣ್ಣ ಕರು ಹಸ? ಕರನು ಹೆಂಗೆ ಹಸ?
ಅರವತ್ತೈದು ಹೇಳ್ತೀನಿ.
ಯಾವ ಕರ ಇದು? ಹೆಣ್ಣುಕರ. ಎಷ್ಟು ದಿವಸದ್ದು? ರಾತ್ರಿ ಹಾಕಿರೋದು ಹೆಣ್ಣು ಕರ. ಎಷ್ಟನೇ ಸೂಲು?
ಕನ್ಪಡೆ ಎರಡು.
ಎಷ್ಟನೇ ಸೂಲು?
ಕನ್ಪಡೆ.
ಕನ್ಪಡೆ. ನಮ್ಮ ಚಿಂತಾಮಣಿ ಜಾತ್ರೆ ಪಕ್ಷಿ ನೋಡೋಣ ನೋಡಿ. ನೋಡಿ ಕಡಲೆಕಾಯಿ ಬಡವರ ಬಾದಾಮಿ ತಿಂತಿದ್ದಾರೆ ರೈತರು.
ನಾವೇ ತಿಂತಾ ಇರೋದಣ್ಣ.
ಹಾಂ, ಬಡವರ ಬಾದಾಮಿ.
ಅಣ್ಣ ಈಗ ಕೊಡೋಣ, ನಾನು ಮಾತಾಡ್ತೀನಿ.
ಹಾಂ ಬಾಣ, ಏನು ರೇಟ್ ಅಣ್ಣ ಇದು?
ಇದಾ
ಹ್ಮ್ ಹಸು ನಂದು, ಮೊಸರು ಒಂದು.
ಹಾಂ, ಏನು ರೇಟ್ ಅಣ್ಣ?
ಅಣ್ಣ, ನಿಮ್ ಚಾನಲ್ ಹೆಸರು ಹೇಳ್ರಿ.
ಎಪ್ಪತ್ತೈದು. ಒಂದು ನಿಮಿಷ, ಇದು ರೈಲಿಂಗ್ ಇದೆ. ಎಷ್ಟನೇ ಸೂಲು? ಎರಡನೇ ಸೂಲು. ಎಪ್ಪತ್ತೈದು ಎಪ್ಪತ್ತೈದು ಹೇಳ್ತಾರೆ, ನಾವು ಹೇಳಬಾರ್ದು, ರೇಟ್ ಅಷ್ಟು ಆಗಲ್ಲ. ಇದು ಸಮಯ
ಅಣ್ಣ, ಇದು ತೊಂಬತ್ತೈದು ಹೇಳ್ತಾ ಇದ್ರಿ.
ಓ
ತೊಂಬತ್ತೈದು,
ತರಕಾರಿ ನೋಡ್ಸಿ.
ಎರಡನೇ ಸೂಲು. ನಮ್ಮ ಹುಡುಗ ನೋಡಿ ಗುಂಡ ಹೆಂಗೆ ಓಡಾಡ್ತಾನೆ.
ಇವರೇ ಸರ್ ಗುಡ್ಡ, ಅವರೇ ಗುಡ್ಡ.
ಹಾಂ, ಅಲ್ಲಿ ನೋಡಿದ್ರೆ ಇಲ್ಲಿ ಗುಂಡು ಓಡ್ತಿರೋದು ಗುಂಡ.
ನಾವು ಗುಂಡೋಡ್ಸಿದ್ರಿ, ಇವ್ರ ಹೆಸರು ಗುಂಡ.
ಯಾವ್ದವ್ರಿಗೆ ಬಿಟ್ಟಿದ್ಯಾ?
ನಾವಾ ಚಿತ್ರಾವತಿಗೆ.
ಹಾಂ, ಇಂಥವು.
ಚಿತ್ರಾವತಿ.
ಇದ್ಯಾವುದು? ಇದ್ಯಾರ್ದು?
ಇದು ಅವ್ರದ್ದು, ನಮ್ಮ ಗುರುಗಳದು.
ಇವ್ರದು
ಯಜಮಾನ್ರದು. ಏನು ರೇಟ್ ಇವರು?
ಸರ್ ಎಪ್ಪತ್ತೈದು.
ಎಪ್ಪತ್ತೈದು ಹೇಳ್ತಾರೆ. ಏನೆಲ್ಲ ಲಕ್ಷ ಹತ್ರನೇ ಹೇಳ್ತಾರೆ
ಸಂತೆ ಚಿಂತಾಮಣಿ ಸಂತೆ ಸರ್ ಇದು.
ಸರ್. ನಾನು ಬಂದಿದ್ದೀನಿ ಸರ್, ಬೇಕಾದ್ರೆ ಈರೋಡ್ವರೆಗೂ ಹೋಗಿದ್ದೀನಿ.
ಹೌದಾ?
ಎಲ್ಲ ಎಲ್ಲ
ಹಾಂ,
ಈರೋಡು ಅದೇ ಅಲ್ಲ ಸರ್.
ಸಂತೆಗಳು ಓಡಾಡಿದ್ರು ಬಿಡಿ ಸರ್ ನೀವು.
ಆದರೆ ನಮ್ಮ ನೆಲ, ನಮ್ಮ ಜಲ, ನಮ್ಮ ಮಾತು, ಅದು ಪ್ರೀತಿ ಎಲ್ಲೂ ಬರಲ್ಲ.
ಕರೆಕ್ಟ್.
ಹಾಂ, ಎಲ್ಲಾದ್ರೂ ಬಾ ಒಡಕಲು ಪಡ್ಕಲು ಮಾತಾಡ್ಬೇಕು. ಇದು ಹಂಗಲ್ಲಲ್ಲ, ಹುಟ್ಟಿರೋದೇ ಇದು.
ನಿಜ
ಅದೊಂಥರ ಸಂತೋಷ ನಮ್ಮ ಮಾತು ಮಾತಾಡೋದು.
ಅಲ್ಲ ಸರ್, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಹಾಂ, ಏನಪ್ಪ, ಏನೋ ಹುಡುಗ, ಏನಾ ನಿನ್ನ ಹೆಸ್ರ? ಬಾರಲಿ ಬಾರೋ,
ಕಲ್ದಿರ ನಡ್ಸ್ಕೊಡ್ದು.
ಸರ್, ಅವನು ಚೆನ್ನಾಗಿ ತೋರಿಸಿ ಸರ್.
ಚೆನ್ನಾಗಿ ತೋರಿಸಿ ಸರ್. ಏಯ್ ಇದು ತಿರ್ಗಾ.
ಬಿಡಲ್ಲ ಅವನಿಗೆ ಇವತ್ತು ಬಿಡಲ್ಲ. ಏನು ನಿನ್ನ ಹೆಸ್ರು?
Adarsh.
ಹಾಂ,
ಏಯ್ ನಿಂತ್ಕೊಳ್ಳ.
Adarsh.
Adarsh. ಏನು ಓದ್ತಾ ಇದೆಯಾ?
First year
ಏನು first year?
I T I.
I T I. ಏನಪ್ಪ ನಿಮ್ಮದು ಹಸು? ರೇಟ್?
ಹ್ಞೂ ರೆಡಿ ಮಾಡ್ಕೋತವ್ರೆ ವಾಯ್ಸ್ ಬಾಕ್ಸು.
ಒಂದು ಹದಿನೈದು. ಇಲ್ಲ ಇಲ್ಲ, ಕೆಮ್ಮು ಬಂದ್ಬಿಡ್ತು.
ಏನು ಹೆಸರು?
ಕಲ್ಯಾಣ್ ಕುಮಾರ್. ಲಾಸ್ಟ್ ಟೈಮ್ ಎಲ್ಲ ವಿಡಿಯೋ ಮಾಡಿದ್ದೀರಾ, ನೆನಪಿದೆಯಾ?
ಕಲ್ಯಾಣ. ಓಯ್ ಓಸಲಿ ಕಲ್ಯಾಣ್ ಕುಮಾರ್ ಕೈ ಕೊಡು. ನಮ್ಮ ಫೇವ್ರೆಟ್ ಸ್ಟಾರು ಕಲ್ಯಾಣ್ ಕುಮಾರ್.
ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ?
ಏ ಹುಟ್ಟಿದಬ್ಬ ಎಲ್ಲ ಮಾಡಿದ್ರಾ?
ಹಾಂ, ಮಾಡಿದ್ರು.
ಮಾಡಿದ್ರಾ? ನಮ್ಮ ಕಲ್ಯಾಣ್ ಕುಮಾರ್ ನೋಡಿ ಲಾಸ್ಟ್ ಟೈಮು ಪರಿಚಯ ಆಗಿದೆ. ಇನ್ನೊಬ್ರು ನಿಮ್ಮ ಯಾರೋ ಇದ್ರು ಬ್ರದರ್ ಯಾರೋ ಕಸಿನ್.
ನಮ್ಮ ಅಣ್ಣ ಇದ್ರು.
ಹಾಂ ಬಂದಿಲ್ಲ ಇವತ್ತಾ?
ಇಲ್ಲ.
ನೋಡಿ ಕಂಡುಹಿಡಿತಾರೆ. ಒಂದು ವರ್ಷ ಆಗತ್ತಲ್ಲ ಬಂದು.
ಆಯ್ತಾಯ್ತು, ಅವಾಗನೇ ನೋಡಿದೆ, ಮಾತಾಡ್ಸೋಣ ಅನ್ಕೊಂಡು.
ಹಾಂ ಮಾತಾಡ್ಬೇಕಪ್ಪ. ನೋಡಿ ನಾನು ಹೆಂಗೆ ಮೇಲ್ ಬಿದ್ದು ಮಾತಾಡ್ತೀನಿ. ಏನು ರೇಟ್ ಹೇಳ್ತಿದ್ಯಾ?
ಒಂದು ಹದಿನೈದು ಹೇಳ್ತಿದ್ದೀನಿ ಅಣ್ಣ.
ಎಷ್ಟನೇ ಸೂಲ?
ಎರಡಲ್ಲೋ.
ಎಷ್ಟನೇ ಎಷ್ಟನೇ ಸೂಲು? ಎಷ್ಟು ಗಬ್ಬಾಗಿದೆಯಾ?
ಆಗಿದೆ ಇನ್ನೆಲ್ಲ ಒಂದು ಹದಿನೈದು ಇಪ್ಪತ್ತು ದಿವಸ.
ಇಪ್ಪತ್ತು ದಿವಸದ್ದಲ್ಲ ಅದು, ಒಂದೂವರೆ ತಿಂಗಳ ಮೇಲಾಗುತ್ತೆ. ನಮ್ಗೆ ಗೊತ್ತಾಗುತ್ತೆ. ಏನಪ್ಪ ನಮ್ಮ ಹುಡುಗಪ್ಪ ಅವನು ಕಲ್ಯಾಣ್ ಕುಮಾರು. ಇಲ್ಲ ಜಾಸ್ತಿ ಒಂದೂವರೆ ತಿಂಗಳ ಮೇಲೆ ಆಗ್ಬೇಕು.
ಇಲ್ಲ, ಒಂದು ತಿಂಗಳೊಳಗಡೆ.
ಇಲ್ಲ ಗುರು, ನಾನು ನನ್ನ ಅನುಭವ ಇಲ್ಲಿ ನೋಡ್ತೀನಲ್ಲ ಹಿಂದ್ಗಡೆ ಎಲ್ಲ ಚೆನ್ನಾಗಿದೆ ಹಸ. ನೀನು ಹೇಳಿದ ರೇಟ್ ಆಗಲ್ಲ. ಗಬ್ಬು ಒಳ್ಳೆ ಚೆನ್ನಾಗಿದೆ, ಮಗು ಚೆನ್ನಾಗಿ ಫಲವತ್ತಾಗಿದೆ. ಆದರೆ ಇಲ್ಲಿ ಒಂದೂವರೆ ತಿಂಗಳು ಆಗ್ಬೇಕು. ನಿಮ್ಮ ಇವ್ರಿಗೆ ಅವರು ಕೇಳಿದೆ ಅಂತ ಹೇಳಪ್ಪ.
ಹಾಂ, ಹೇಳ್ತೀನಿ, ನಮ್ಮ ಬ್ರದರ್ಗೆ ಹೇಳ್ತೀನಿ.
ಹಾಂ ಎಷ್ಟು ದಾಡಿ ಮೀಸೆ ಬಂದ್ಬಿಟ್ಟಿದೆ, ಅಷ್ಟು ಇರಲಿಲ್ಲ ಹೋಸಲಿ.
ಹಾಂ.
ಯಜಮಾನ್ರು ನೋಡಿ ಯಾವ ಚಿಂತೆನೇ ಬೇಡ ಅಂತ ಕೂತ್ಕೊಂಡ್ಬಿಟ್ಟವ್ರೆ. ಎಷ್ಟು ಏನು ರೇಟ್ ಇದೆ ಇವರು?
ಎಪ್ಪತ್ತೈದು.
ಎಪ್ಪತ್ತೈದು ಹೇಳ್ತವ್ರೆ. ಯಾವೂರು?
ಸೀತಂಬಲ್ಲೆ.
ಸೀತಾಂಬಳ್ಳಿ. ಎಷ್ಟೇ ಸೂಲ? ಅಲ್ಲ
ಬರ್ತದೆ.
ಹಾಂ ಓಲೆ ಕೌಗೆ ಹಾಲು ನೋಡಿ, ಹಾಲು ತೊಟ್ಟಿಗ್ತಾ ಇದೆ. ಏನಣ್ಣ ರೇಟ್ ಇದು?
ಯಾವುದು?
ಇದು ತೊಂಬತ್ತೈದು ಹೇಳ್ತಾರೆ.
ತೊಂಬತ್ತೈದು ಹೇಳ್ತಾ ಇದ್ರಿ.
ಎಷ್ಟನೇ ಸೂಲು?
ಎರಡನೇದು.
ಎಷ್ಟು ಹಾಲು ಕೊಡುತ್ತೆ?
ಹನ್ನೆರಡು ಹದಿಮೂರು ಬರ್ತದೆ
ಹನ್ನೆರಡು ಮೂರು ವಾ ದಿವಸಕ್ಕೆ,
ದಿನ ಊಟಕ್ಕೆ.
ಒಂದು ಹೊತ್ತಕ್ಕೆ
ಎರಡು ಟೈಮ್ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಇಪ್ಪತ್ತೈದು ಆಗ್ತಾ ಇದೆ ವ್ಯಾಪಾರ.
ಇಪ್ಪತ್ನಾಲ್ಕು. ವ್ಯಾಪಾರ ಆಗ್ತಿದೆ. ಅದೇ ಮುಳ್ಮರದ ಹತ್ರ ಇದ್ಯಾವುದೋ ವಿಶೇಷ ಇದೆ. ಏನು ಸ್ವಾಮಿ ಇದು ವಿಶೇಷ ಹಸು ಎಂಥದ್ದು?
ತೊಂಬತ್ತೈದು.
ತುಂಬ ಏನು ಜಾತಿ?
ಗಿರಿ ಗಿರಿ
ಗಿರಿ. ಹಾಂ ಎಷ್ಟನೇ ಸೂಲು?
ಎರಡನೇ ಸಲ.
ಎರಡನೇ ಸೂಲು. ಎಷ್ಟು ಹಾಲು ಕೊಡುತ್ತೆ?
ಪದಿ
ಹತ್ತು. ಒಂದು ಹೊತ್ತಾ? ಏ ಒಂದು ದಿವ್ಸಕ್ಕ?
ಇಪ್ಪತ್ತು ಲೀಟ್ರ್.